ಕಾಂಗ್ರೆಸ್ ಸರ್ಕಾರ ನಾವೆಲ್ಲ ಈಗ ಬಸ್ ಖರೀದಿ ಹೇಳ್ತಾ ಇದ್ರು, ಮೂರ್ ಸಾವಿರ ಐದು ಸಾವಿರ ಬಸ್ ಏನೋ ಖರೀದಿ ಮಾಡ್ತಾ ಇದ್ದೀರಿ ಅಂತ. ಐದು ಸಾವಿರನ
ಎಲ್ಲ ಕೇಂದ್ರ ಸರ್ಕಾರ.
ಹಾ ಐದು ಸಾವಿರ ಬಸ್ ಖರೀದಿ. ಇನ್ಮೇಲೆ ಬಸ್ ಖರೀದಿ ಮಾಡಬಾರ್ದು, ಮಳೆ ಬಂದ್ರೆ ದೋಣಿ ದೋಣಿಗಳು ಖರೀದಿ ಮಾಡ್ಬಿಡೋದು ಬೆಸ್ಟು. ಬಸ್ ಖರೀದಿ ಬದಲು ದೋಣಿಗಳನ್ನೂ ಸೇರ್ಸ್ಕೊಬೇಕೀಗ. ಒಂದು ಐವತ್ತು ಬಸ್ ಖರೀದಿ ಮಾಡಿದ್ರೆ ಒಂದು ಹತ್ತು ದೋಣಿನೂ ನಾವು ಪರ್ಚೇಸ್ ಮಾಡ್ಬೇಕು. ಆ ಪರಿಸ್ಥಿತಿ ಇವತ್ತು ಆಗ್ತಾ ಇದೆ. ಇವತ್ತು ನಾವು ಕರಾವಳಿಗೆ ಹೋಗಂಗಿಲ್ಲ, ಇಲ್ಲೇ ಬೀಚ್ಗಳು ನಿರ್ಮಾಣ ಆಗ್ಬಿಟ್ಟಿದೆ ಈಗ ನಮಗೆ. ಹಾ, ಅಲ್ಲೇ ಗೋವಾನೂ ಇಲ್ಲ, ಕೇರಳನೂ ಇಲ್ಲ, ನಲುಗಿದ ಬೆಂಗಳೂರು. ಹಾ ಹಾ ನೇತ್ರಾವತಿ ಎಲ್ಲ ಇಲ್ಲೇ, ಅವ್ರು ಗಲಾಟೆ ಮಾಡಂಗಿಲ್ಲ, ಇಲ್ಲೇ ನೇತ್ರಾವತಿನ ಸೃಷ್ಟಿ ಆತ. ಈ ರೀತಿ ನಮಗೆ ತೊಂದರೆ ಆಗಿದೆ ಅಧ್ಯಕ್ಷರೇ, ಅಭಿವೃದ್ಧಿಗೆ ಆಗ್ತಾ ಇಲ್ಲ ಇಲ್ಲಿ. ಇನ್ನು ಇನ್ನೊಂದು ನಾನು ಬಹಳ ಇಂಪಾರ್ಟೆಂಟ್ ಹೇಳ್ಬೇಕಾಗಿದೆ. ಬೆಂಗಳೂರಲ್ಲಿ ಈ ಮರಗಳು ಮಳೆ ಬಂದಾಗ ಮರ ಬಿದ್ದು ಪ್ರತಿ ಮಳೆಯಲ್ಲೂ ಸುಮಾರು ನಾಲ್ಕರಿಂದ ಐದು ಜನ ಸಾಯ್ತಾ ಇದ್ದಾರೆ. ಬೆಂಗಳೂರು ಅಂತ ಸಿಟಿಯಲ್ಲಿ ನಾಲ್ಕರಿಂದ ಐದು ಜನ ಸಾಯ್ತಾರೆ. ದೊಡ್ಡ ಇದು ಅವಮಾನ ನಮಗೆ. ನಾನು ಕೇಳಿದೆ ಅಧಿಕಾರಿಗಳನ್ನ, ಏನಪ್ಪಾ ನಿಮ್ಮ ಸ್ಥಿತಿ ಅಂತ. ಅದಕ್ಕೆ ಅವ್ರು ಏನು ಹೇಳಿದ್ರು ಅಂದರೆ, ಒಂದು ಕಾನ್ಸ್ಟಿಟ್ಯೂನ್ಸಿಗೆ ಐದು ಜನ ಇಟ್ಟಿದ್ದೀನಿ ಅಂತ. ಮರಗಳು ಎಷ್ಟಿದೆ? ಮೂರರಿಂದ ನಾಲ್ಕು ಲಕ್ಷ ಮರಗಳಿದೆ ಒಂದೊಂದು ಕಾನ್ಸ್ಟಿಟ್ಯೂನ್ಸಿಯಲ್ಲಿ, ಮೋರ್ ದೆನ್ that. ಆ ನಾಲ್ಕು ಲಕ್ಷ ಜನ ಇದನ್ನ ಮರನ ಟ್ರಿಮ್ ಮಾಡೋಕ್ಕೆ ಐದು ಜನ. ಇವತ್ತು ಮರಗಳು ಬಿದ್ದು ಕಾರುಗಳು, ಕಾರಲ್ಲಿ ಕೂತಿದ್ದರು ಫ್ಯಾಮಿಲಿ ಫ್ಯಾಮಿಲಿನೇ ಸತ್ತೋಗಿದ್ದಾರೆ. ಆ ಆ ಆಟೋಗಳ ಮೇಲೆ ಬಿದ್ದು ಪಾಪ ಆ ಬಡವರ ಆಟೋ ಬಡವರ ಆಟೋನೂ ಹೋಯ್ತು, ಅವ್ನ ಡ್ರೈವರು ಸತ್ತೋದ. ಅಂದ್ರೆ ದುಡ್ಡಿಲ್ಲ ಇವ್ರ ಹತ್ರ, ಹಣ ಇಲ್ಲ, ಡೆವಲಪ್ ಮಾಡೋಕ್ಕೆ ಹಣ ಇಲ್ಲ. ಈಗ ಆ ಟ್ರಿಮ್ ಮಾಡಿದ್ರೆ ಯಾರು ಸಾಯ್ತಾನೆ ಇರಲಿಲ್ಲ. ಟ್ರಿಮ್ ಮಾಡೋಕ್ಕೂ ಇವ್ರ ಹತ್ರ ದುಡ್ಡಿಲ್ಲದಂಥ ಪರಿಸ್ಥಿತಿಯಲ್ಲಿ ನಾವು ಇವತ್ತು ನಾವು ನೋಡ್ತಾ ಇದ್ದೀರಿ. ಇದರಿಂದ ನನಗನ್ಸ್ತೈತೆ ಬೆಂಗಳೂರು ಒಂದು ರೀತಿ ಹಣ ಇಲ್ಲದೆ ಇವತ್ತು ಅಭಿವೃದ್ಧಿ ದೃಷ್ಟಿಯಿಂದ ನಾವು ಸ್ಲೋ ಆಗ್ತಾ ಇರೋವಂಥದ್ದನ್ನ ನಾವು ಇವತ್ತು ನೋಡ್ತಾ ಇದ್ದೀರಿ. ಮತ್ತೆ ಹಳ ತ್ಯಾಜ್ಯ ವಿಲೇವಾರಿ ಅಂತೂ ನಮ್ಮನ್ನ ಹೇಳಿದ್ರು, ಮುಗಿಸ್ಬಿಡ್ತೀನಿ ಆಗಾಯ್ತು ನಂದು. ತ್ಯಾಜ್ಯ ವಿಲೇವಾರಿಗೆ ಬಂದಾಗ ಕಸ ನಮ್ಮನ್ನ ಬೈದ್ರು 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 ಅಂದ್ರೆ ಈ ಅಮೇರಿಕಾ ಪತ್ರಿಕೆಯಲ್ಲೂ ಕೂಡ ಏನೋ ಗಾರ್ಬೇಜ್ ಬೆಂಗಳೂರು ಅಂತ ಆಯ್ತು. ಗಾರ್ಬೇಜ್ ಬೆಂಗಳೂರು ಒಳಗಡೆ ಗಾರ್ಬೇಜ್ ಇದೆ ಅಂತ ಹೇಳಿ ಅಮೇರಿಕಾ ಪತ್ರಿಕೆಯಲ್ಲೇ ಬಂತು. ಇವತ್ತೇನಾಗಿದೆ, ಗಾರ್ಬೇಜ್ ಒಳಗಡೆ ಬೆಂಗಳೂರು ಸೇರ್ಕೊಂಡ್ಬಿಟ್ಟಿದೆ.
ಶಿವಕುಮಾರ್ ಹೇಳಿದ್ರು ನಮ್ಮ ಕೈ ಸಾಧ್ಯನೇ ಇಲ್ಲ ಅಂತ. ಸರ್ಕಾರ ಬಂದಾಗ ಹೇಳಿದ್ರು ಬೆಂಗಳೂರಿನ ನಾಲ್ಕು ಕಡೆ ನೂರು ನೂರು ಎಕರೆ ತಗೊಂಬಿಟ್ಟು ಆರು ತಿಂಗಳಲ್ಲಿ ನಾವು ಅದನ್ನ ಎಲ್ಲ ಕಸನ ವಿಲೇವಾರಿ ಮಾಡ್ಬಿಡ್ತೀರಿ, don't worry. ಅವ್ರದ್ದು ಮಾಮೂಲಿ ಡೈಲಾಗ್ ಅಲ್ಲ, don't worry ಅಂತ ಅಂದ್ಬಿಟ್ಟು ಹೋದ್ರು. ಈಗ ಜನ ವರಿ ಮಾಡ್ತಾ ಇದ್ದಾರೆ. ನೀವು ಯಾ ನೀವೇ ಓಡಾಡ್ತಿರಲ್ಲ ಬೆಂಗಳೂರಲ್ಲಿ, ಕಸದ ರಾಶಿ ರಾಶಿ. ಆ ಅಂಡರ್ ಅಂಡರ್ ಪಾಸಲ್ಲಿ ಹೋದ್ರೂ ಕಸ ಬಿದ್ದಿರ್ತತೆ. ಅಂಡರ್ ಪಾಸಲ್ಲಿ ಮೂಟೆಗಳು ಮೂಟೆಗಳು ತಂದು ಜೋಡಿಸ್ಬಿಟ್ಟು ಹೋಗಿರ್ತಾರೆ, ಕ್ಲೀನಿಂಗೇ ಇಲ್ಲ. ನನಗನ್ಸ್ತತೆ ಅವ್ರಿಗೂ ನಾಲ್ಕು ತಿಂಗಳಿಂದ ಸಂಬಳ ಕೊಟ್ಟಿಲ್ಲೋ ಏನೋ ಅಂತ ಕೇಳಿದೆ, ನಾಲ್ಕು ತಿಂಗಳಿಂದ ಸಂಬಳ ಕೊಟ್ಟಂಗಿಲ್ಲ. ಇದಕ್ಕೂ ಏನು ಪಾರ್ಕ್ಗಳಲ್ಲಿ ಮೇಂಟೆನೆನ್ಸ್ ಮಾಡ್ತಾರ, ಅವ್ರಿಗೂ ಸಂಬಳ ಕೊಟ್ಟಿಲ್ಲ. ಈ ಪರಿಸ್ಥಿತಿಯನ್ನ ನಾವು ನೋಡ್ತಾ ಇದ್ದೀರಿ. ಇದು ಅವ್ರು ಹಾಕಿದ್ದಾರೆ ಬಿಡಿ, ಅಲ್ಲಿ ಕಸ ಇಲ್ಲಿ ಕಸ ಎಲ್ಲೆಲ್ಲೂ ಕಸ. ಆ ಪತ್ರಿಕೆಯವ್ರು ಪಾಪ ಬರೀತಾರೆ, ಸುಳ್ಳು ಸುಳ್ಳು ಬರೀತಾರೆ. DK Shivakumar ಸತ್ಯ ಹೇಳ್ತಾರೆ, ಪತ್ರಿಕೆಯವರೆಲ್ಲ ಸುಳ್ಳು ಸುಳ್ಳು ಬರೀತಾರೆ. ಅದಕ್ಕೆ ಈ ತರ ಕಸ ಕೂಡ ಕೂಡ ಇವತ್ತು ಹೋಗಿರೋದನ್ನ ನಾವು ನೋಡ್ತಾ ಇದ್ದೀರಿ. ಇನ್ನು.